ಹಾಯ್, ನಮಸ್ಕಾರ. ಕದಂಬ ಕೋಚಿಂಗ್ ಸೆಂಟರ್ ಗೋಕಾಕಿಂದ. ವಿದ್ಯಾರ್ಥಿಗಳೇ, ಈ ಕದಂಬ ಕೋಚಿಂಗ್ ಸೆಂಟರ್ ಗೋಕಾಕ್ನಲ್ಲಿ ಇದೇ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಉಚಿತವಾಗಿ ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಏರ್ಪಡಿಸಲಾಗಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆಗಳಿಗೆ ಸುಮ್ಮನೆ ಇಡೋಕ್ಕಾಗತ್ತಾ ವಿದ್ಯಾರ್ಥಿಗಳೇ? ಈ ಪರೀಕ್ಷೆಯಲ್ಲಿ ಪಾಸಾಗಿ ಪ್ರಥಮ ಬಹುಮಾನ ಪಡೆದವರಿಗೆ ಐದು ಸಾವಿರ ರೂಪಾಯಿ ನಗದು ಬಹುಮಾನ, ದ್ವಿತೀಯ ಬಹುಮಾನ ಪಡೆದವರಿಗೆ ಮೂರು ಸಾವಿರ ಒಂದು ನಗದು ಬಹುಮಾನ, ತೃತೀಯ ಬಹುಮಾನ ಪಡೆದವರಿಗೆ ಎರಡು ಸಾವಿರ ನಗದು ಬಹುಮಾನ ಇದೆ. ಹಾಗಾದರೆ ಈ ಮುಕ್ತ ಪರೀಕ್ಷೆಗೆ ನೀವು ನೋಂದಣಿ ಮಾಡಬೇಕಂತಂದರೆ ಇಲ್ಲೊಂದು ನಂಬರ್ ಹೇಳ್ತಾ ಇದ್ದೇನೆ, seven double four double one two four seven two six zero. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, seven four double one two four seven two six zero. ಅಂದರೆ ಏಳು ನಾಲ್ಕು ಒಂದು ಒಂದು ಎರಡು ನಾಲ್ಕು ಏಳು ಎರಡು ಆರು ಸೊನ್ನೆ. ಈ ನಂಬರ್ಗೆ ಐವತ್ತು ರೂಪಾಯಿ ನೀವು ಫೋನ್ಪೇನೂ ಮಾಡ್ಬೋದು. ನೀವು ಗೋಕಾಕ್ ಮತ್ತು ಸುತ್ತಮುತ್ತಲಿನ ವಾಸಿಗರಿದ್ದೀರಾ ಅಂತಂದರೆ, ನಿಮ್ಮ ಪಿ ಯು ಸಿ ಪರೀಕ್ಷೆ ಆಗಿದೆ, ಡಿಗ್ರಿ ಕಲಿತಾ ಇದ್ದೀರಾ ಅಥವಾ ಡಿಗ್ರಿ ಆಗಿದೆ ಅಂತಂದರೆ, ನೀವು ಕೂಡ ಈ ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಂದು ಭಾಗವಹಿಸ್ಬೋದು. ನಗದು ಬಹುಮಾನವನ್ನು ಕೂಡ ನೀವು ಗೆಲ್ಬೋದು. ಜ್ಞಾಪಕ ಇರಲಿ, ಹದಿಮೂ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆ. ನೋಂದಣಿ ಹನ್ನೆರಡನೇ ತಾರೀಕು ಒಂದಿನ ಮುಂಚೆ ಕೊನೆಯದಾಗಿರುತ್ತೆ. ದಯವಿಟ್ಟು ಈ ಮುಕ್ತ ಸ್ಪರಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀವು ಪರೀಕ್ಷೆಯನ್ನು ಬರ್ಕೊಳ್ಳಿ. ಹಾಗೆಯೇ ಹದಿನಾರು ಮತ್ತು ಹದಿನಾರರಿಂದ ಹತ್ತೊಂಬತ್ತು ಇದೇ ತಿಂಗಳು ನಾವು ಆ, ಉಚಿತ ಕಾರ್ಯಾಗಾರ ಕೂಡ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ನೀವು ಭಾಗವಹಿಸ್ಬೋದು. ಈ ಅವಕಾಶನ ಮಿಸ್ ಮಾಡ್ಕೋಬೇಡಿ. ನಮಸ್ಕಾರ. ಕದಂಬ ಕೋಚಿಂಗ್ ಸೆಂಟರ್ ಗೋಕಾಕ್. ಧನ್ಯವಾದಗಳು.